ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗುಡಿಹಾಳ ಸಾಲದ ಸುಳಿಗೆ ರೈತ ಆತ್ಮಹತ್ಯೆ, ಕುಟುಂಬ ದುಃಖದ ಮಡಿಲಲ್ಲಿ. ಭಾರತ ದೇಶವು ಕೃಷಿ ಪ್ರಧಾನ ದೇಶ. ಬಹುತೇಕ ಕುಟುಂಬಗಳು ವ್ಯವಸಾಯವನ್ನ ಮಾಡುತ್ತಾ ಬದುಕುತ್ತವೆ. ಇಂದು ರೈತ ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಬೆಲೆ ಇದ್ದರೂ ಉತ್ತಮ ಬೆಳೆ ಇಲ್ಲ, ಬೆಲೆ ಮತ್ತು ಬೆಳೆ ಎರಡೂ ಇದ್ದರೂ ಉತ್ತಮ ಮಳೆ ಇಲ್ಲ. ಇದು ರೈತರ ನಿತ್ಯ ಜೀವನದ ದುಸ್ತರ ಬದುಕು. ಇಂತಹದಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕು ಪಾಮನಕಲ್ಲೂರು ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಗುಡಿಹಾಳ ಗ್ರಾಮದ ಶರಣಪ್ಪಗೌಡ ಪೊಲೀಸ್ ಪಾಟೀಲ್ ಎಂಬುವವರು ಸಾಲದ ಬಾಧೆ ತಾಳಲಾರದೆ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದರಿಂದ ಕುಟುಂಬದ ಕುಟುಂಬ ತೀವ್ರ ನೋವಿನಲ್ಲಿ ಮುಳುಗಿದೆ. ಮೃತರಿಗೆ ಪತ್ನಿ ತಿಪ್ಪಮ್ಮ, ಐದು ಜನ ಹೆಣ್ಣು ಮಕ್ಕಳನ್ನು ಹೊಂದಿರುವ ತುಂಬಿದ ಸಂಸಾರ ಕುಟುಂಬಕ್ಕೆ ಶರಣಪ್ಪಗೌಡರು ಆಧಾರ ಸ್ತಂಭವಾಗಿದ್ದರು. ಇವರು ಆರು ಎಕರೆ ಹೊರಭೂಮಿ ಇದ್ದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಸಾಲವನ್ನ ಎಸ್ಬಿಐ ಬ್ಯಾಂಕ್ ಮತ್ತು ಖಾಸಗಿ ವ್ಯಕ್ತಿಗಳಿಂದ ಪಡೆದಿದ್ದು ಸಾಲ ಸಕಾಲಕ್ಕೆ ಮರುಪಾವತಿ ಮಾಡಿಲ್ಲ. ಕಾರಣ ಸರಿಯಾದ ಬೆಳೆ, ಬೆಲೆ ಮತ್ತು ಮಳೆ ಇಲ್ಲದ ಕಾರಣ ಸಾಲ ಕಟ್ಟಲು ಆಗದ ಕಾರಣ ಸಾಲಗಾರರ ಕಿರುಕುಳಕ್ಕೆ ಮನನೊಂದು ಶರಣಪ್ಪಗೌಡ ಪೊಲೀಸ್ ಪಾಟೀಲ್ ಆತ್ಮಹತ್ಯೆಗೆ ಜೀವ ಕಳಕೊಂಡಿದ್ದಾರೆ. ಈ ಒಂದು ಪ್ರಕರಣ ಕವಿತಾಳ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ಅದಕ್ಕೆ ಬ್ಯಾಂಕ್ನಲ್ಲಿ ಹೊಲ ಹೊತ್ತಿ ಮಾಡಲಾಗಿದೆ. ದಯವಿಟ್ಟು ನಮ್ಮ ಕಷ್ಟವನ್ನ ಅರ್ಥ ಮಾಡಿಕೊಂಡು ಸಹಾಯ ಮತ್ತು ಹೊಲವನ್ನ ನಮಗೆ ಬ್ಯಾಂಕಿನಿಂದ ಬಿಡಿಸಿ ಮುಂದಿನ ನಮ್ಮ ಜೀವನಕ್ಕೆ ಸಹಾಯ ಮಾಡಬೇಕೆಂದು ಪತ್ನಿ ತಿಪ್ಪಮ್ಮ ವಿನಂತಿಸಿದ್ದಾರೆ.
ನನ್ನ ಗಂಡ ಹೊಲ್ದ ಮ್ಯಾಗ ಸಾಲ ತೆಗ್ದಿದ್ದ. ಆ ಸಾಲದ್ದು ನನಗೆ ಹೇಳಿಲ್ಲ, ನನಗೆ ಗೊತ್ತೇ ಇಲ್ಲ. ಅದು ಸಾಲ ಸಾಲ ಅಂತೇಳಿ ಅಷ್ಟ ಕಿವಿಗೆ ಬಿದ್ದಿದ್ದು ನನಗೆ. ಅದು ಆತು ಅದ್ರ ಸಲುವಾಗ ಉರ್ಲು ಹಾಕ್ಯಂದ ಐದೇ ನಿಮಿಷ ಅರ್ಧ ತಾಸು ಹೊಲಕ್ಕೆ ಹೋಗೀನಿ. ಬರೋದ್ರಾಗ ದಗದ ಮಾಡ್ಯಾನ. ಈಗ ಆತಂದೆಲ್ಲ ಮುಗಿಸಿ ನಾನು ಬಂದು ಪಾಣಿ ತೋರಿಸಿದೆ. ಎರಡು ಲಕ್ಷ
ಸಾಲ ಸಾಲ ಐತೆ ಐತೆ.
ಎರಡು ಲಕ್ಷ ಅದ್ರಾಗ ಸಾಲ ಐತೆ. ಫಸ್ಟು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿಂದ ಎಲ್ಲ ನೋಡಿದ್ರೆ ಈಗ ಸಿಕ್ಕೈತೆ, ಪಾಣ್ಯಾಗ ಐತೆ ಎರಡು ಲಕ್ಷ ರೂಪಾಯಿ.
ಹ್ಞೂ ಹ್ಞೂ
ನಾವು ಸಾಲಿ ಓದಿಲ್ಲ, ನಮಗೆ ಗೊತ್ತೇ ಇಲ್ಲ. ಈಗ ಅವರಾಗಿ ಎಲ್ಲರೂ ನೋಡಿದ್ರೆ ನನಗೆ ಗೊತ್ತಾಗೈತೆ.
ಇದಕ್ಕೆ ಪರಿಹಾರ ಏನು ಕೊಡ್ತೀರಿ?
ಇದಕ್ಕೆ ಪರಿಹಾರ ಏನಂಬೋದು ನಮಗೆ ಹೇಳ್ಬೇಕು.
ಏನು ಕೊಡ್ತೀರಿ? ಕೊಡು ಕೊಡ್ಬೇಕು ನಮ್ಮ ಜೀವನಕ್ಕೆ ಏನು ಕೊಡ್ಬೇಕು ಅಂತ.
ನಮ್ಮ ಜೀವನಕ್ಕೆ ನನಗೆ ಗಂಡು ಮಕ್ಕಳಿಲ್ಲ, ನನಗೆ ಬರೀ ಹೆಣ್ಣು ಮಕ್ಕಳು.
ಹ್ಞೂ.
ನನ್ನ ಜೀವನಕ್ಕೆ ಮುಂದೆ ಪರಿಹಾರ ಏನಾನ ಒಂದಿಷ್ಟು ಸಹಾಯ ಮಾಡಂಗಿದ್ರೆ ಮಾಡಿ.
ಹಾಂ.